ವಿಜಯನಗರ ಜಿಲ್ಲೆ ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಪೂರ್ವಭಾವಿ ಶಾಂತಿ ಸಭೆಯನ್ನು ನಡೆಸಲಾಯಿತು. ಶನಿವಾರದಂದು ನಡೆಯುತ್ತಿರುವ ಬಕ್ರೀದ್ ಹಬ್ಬದ ಪ್ರಯುಕ್ತ ಮುಂಜಾಗೃತಾ ಕ್ರಮವಾಗಿ ಪೂರ್ವಭಾವಿ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. D Y S P Malleshappa Dodmani, C P I Venkataswamy, P S I Geetanjali Shinde ಇವರ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲೇಶಪ್ಪ ದೊಡ್ಮನಿ ಮಾತನಾಡಿ, ಪ್ರತಿ ವರ್ಷ ನಡೆಯುವ ಹಾಗೆ ಈ ಸಾರಿಯೂ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು ಎಂದು ತಿಳಿಸಿದರು. ಸಿಪಿಐ ವೆಂಕಟಸ್ವಾಮಿ ಮಾತನಾಡಿ, ಹಿಂದೂ ಮುಸ್ಲಿಂ ಸೇರಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕೊಟ್ಟರು. ಈ ಸಭೆಗೆ ಪಟ್ಟಣದ ಹಿರಿಯ ಮುಸ್ಲಿಂ ಬಾಂಧವರು, ಪೊಲೀಸ್ ಇಲಾಖೆ ಪೊಲೀಸ್ ಸಿಬ್ಬಂದಿ ಹಾಗೂ ಹಾಗೂ ಇತರರು ಹಾಜರಿದ್ದರು. ವರದಿ Prakash T M, B S B news, Vijayanagara ಜಿಲ್ಲೆ ಕೊಟ್ಟೂರು.
Welcome ಮಾಡಿ. ಇದ್ರ ಜೊತೆಗೆ ಇಂಥ ಸಭೆಯಲ್ಲಿ ಹಿರಿಯರ ಜೊತೆಗೆ ಮಕ್ಕಳು ಸೇರ್ಕೋಬೇಕು, ಅಂದ್ರೆ ಯೂತ್ ಯುವಕರು ಕೂಡ ಸೇರ್ಕೋಬೇಕು. ಹಂಗಿದ್ದಾಗ ಇದು ಆಚರಣೆ, ಇದರ ಹಿನ್ನೆಲೆ ಪ್ರತಿಯೊಂದು ಈಗಿನ ಮಕ್ಕಳಿಗೆ ಗೊತ್ತಾಗಬೇಕು. ಅದು ಗೊತ್ತಾಗ್ತಾ ಇಲ್ಲ, ಆ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ. ಹೀಗಾಗಿ ಅವ್ರು ಏನೋ ಮಾಡ್ಲಿಕ್ಕೆ ಹೋಗ್ತಾರೆ. ಆಮೇಲೆ ಎಲ್ಲಿವರೆಗೆ ನಮ್ಮ ಒಂದು ಹಿರಿಯರ ಒಂದು ಹಿಡಿತ ಇರುತ್ತೆ ಅಲ್ಲಿವರೆಗೆ ಊರು ಶಾಂತ ಇರುತ್ತೆ, ಏನೂ ಇರಲ್ಲ. ಎಲ್ಲಿ ನಾವು ಹಿರಿಯರು ಸ್ವಲ್ಪ ಹಿಂದೆ ಸರ್ದು ಬಿಡ್ತೀವಿ, ಈಗಿನ ಮಕ್ಕಳ ಕೈಯಲ್ಲಿ ಏನಾದರೂ ಸ್ವಲ್ಪ ಅವ್ರಿಗೆ ಮುಂದುವರಿಲಿಕ್ಕೆ ಬಿಟ್ರೆ ಏನು ಇಲ್ದೆಲ್ಲ ಅವಘಡಗಳು. ಯಾಕಂದ್ರೆ ಅನುಭವದ ಕೊರತೆ ಇರುತ್ತೆ ಅವರಿಗೆ. ಯಾಕಂತ ಹೇಳಿದ್ರೆ ನೀವೆಲ್ಲ ಈಗ ನಿಮ್ಮ ಅನುಭವನ ಹಿಂದೆ ತಗೊಂಡ್ರೆ ಯಾವ ಜಾತಿ ಧರ್ಮ ಯಾವ.
ಹಾಗೂ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರೇ, ಹಾಗೂ ಮಾನ್ಯ ಇನ್ಸ್ಪೆಕ್ಟರ್ ಗೀತಾಂಜಲಿ ಅವರೇ, ಹಾಗೂ ಊರಿನ ಎಲ್ಲ ಸಮುದಾಯದ ಮುಖಂಡರೇ, ಇವತ್ತು ದಿವಸ ನಾವು ಶಾಂತಿ ಸಭೆಯನ್ನು ಇಟ್ಕೊಂಡಿದ್ದೇವೆ. ಇದರ ಉದ್ದೇಶ ನಮ್ಮ ಬಕ್ರೀದ್ ಹಬ್ಬವು ಏಳನೇ ತಾರೀಕು ಆರನೇ ತಿಂಗಳ ಶನಿವಾರದಂದು ಹಬ್ಬ ನಡೀತಾ ಇದೆ. ಆ ಹಬ್ಬದಲ್ಲಿ ನಾವು ಈ ಹಬ್ಬದ ವಿಶೇಷ ಏನೆಂದರೆ ಬಲಿದಾನದ ಒಂದು ಹಬ್ಬವಾಗಿದೆ. ನಮ್ಮ ಇಬ್ರಾಹಿಂ ಪೈಗಂಬರ್ನವರು ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಆಗ ಅವರಿಗೆ ಒಂದು ಮಗು ಹುಟ್ಟುತ್ತೆ. ಆ ಮಗು ಹುಟ್ಟಿ ಒಂದು ಎಂಟು ಹತ್ತು ವರ್ಷಕ್ಕೆ ಒಂದು ದೇವರು ದೇವರಲ್ಲಿಂದ ಒಂದು ಬಲಿದಾನ ಕೊಡಬೇಕು ಎಂದು ಒಂದು ಸಂದೇಶ ಬರುತ್ತದೆ. ಆ ಸಂದೇಶ ಬಂದಾಗ ಅಲ್ಲಾಹನ ಅಂದರೆ ಒಂದು ಪರೀಕ್ಷೆ ಮಾಡುವ ಸಲುವಾಗಿ ಒಂದು ಒಂದು ಬಲಿದಾನದ ಒಂದು ವಿಶೇಷ ಇತ್ತು. ಅದು ಬಲಿ ಅವ್ರ ಬಲಿದಾನ ಬದಲಾಗಿ ನಮ್ಮ ಇದು ಅವತ್ತಿನಿಂದ ನಮ್ಮ ದೇವರಿಗೆ ಅದು ಬಹಳ ಇಷ್ಟವಾಯಿತು. ಅದರಿಂದ ಆ ಆ ಆ ಕಾಲದಿಂದಲೂ ಕೂಡ ಅದೇ ಪ್ರ ನಾವು ಒಂದು ಆಚರಣೆಯನ್ನು ನಡೆಸ್ತಾ ಬಂದಿದ್ದೇವೆ. ಅದರಿಂದ ಯಾವ ಯಾವುದೇ ತೇಜೋವಧೆ ಮಾಡದೆ ನಾವು ನಾವು ನಮ್ಮ ನಮ್ಮಲ್ಲೇ ನಾವು ಹಬ್ಬ ಆಚರಿಸುತ್ತೇವೆ. ಯಾವತ್ತಿನ ದಿವಸ ನಾವು ಅದೇ ನಮ್ಮ ಬ್ರದರ್ ಹೇಳಿದ್ರು ಸರ್, ಏಳು ಮೂವತ್ತರಿಂದ ಬಿಲಾಲ್ ಮಸ್ಜಿದ್ದಿಂದ ಹೊರಡ್ತೀವಿ. ಹಾಗೂ ಮುಬಾರಕ್ ಮಸ್ಜಿದ್ದಿಂದ ಉಜ್ಜಿನಿ ಸರ್ಕಲ್ನಿಂದ ಏಳು ಮುಕ್ಕಾಲು, ಹಾಗೂ ಜಾಮಿಯಾ ಮಸೀದಿಲಿಂದ ಎಂಟನೇ ಎಂಟು ಎಂಟು ಗಂಟೆಗೆ ತಲುಪಿ ಬಂದು ಎಂಟುವರೆಗೆ ನಾವು ಈದ್ಗಾ ಮೈದಾನಕ್ಕೆ ತಲುಪ್ತೀವಿ. ಅಲ್ಲಿಂದ ನಾವು ಒಂದು ಒಂದೂವರೆ ತಾಸು ಅಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಿ ನಾವೆಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ಹೋಗಿ ನಮ್ಮ ಹಬ್ಬವನ್ನು ಆಚರಿಸ್ತೀವಿ.
ತರಕಾರಿ ಸರ್, ತೇರ್ಗಡ್ಡೆ ಹತ್ರ ಅವರಿಗೆ ಅಷ್ಟೊಂದು ಹೇಳ್ಬಿಟ್ರೆ ಸಾಕು.
ಲಾಸ್ಟ್ ಟೈಮ್ ಏನು ಮಾಡಿದ್ರಲ್ಲ ಮೇಡಮ್, ತರಕಾರಿ ತೇರ್ಗಡ್ಡೆ ಹತ್ರ ತರಕಾರಿ ಇರುತ್ತಲ್ಲ ರೋಡಿಗೆ, ನಮ್ಮ ಪ್ರೇ ನಮ್ಮ ಬರೋ ತನಕ ಅಲ್ಲಿಂದ ತರಕಾರಿ ಇಲ್ಲ ಒಂದು ತಾಸು ಅವಾಯ್ಡ್ ಮಾಡಿರ್ತಾರೆ.
ನಾವು ನಮಾಜಿಗೆ ಹೋದ್ಮೇಲೆ ಬೇಕಾದ್ರೆ ಅವ್ರು ಇಟ್ಕೊಳ್ಳಿ ಸರ್. ಇಲ್ಲ, ಒಂಬತ್ತು ಗಂಟೆ ಆದರೆ ಆಗುತ್ತೆ ಕ್ಲಿಯರ್ ಸರ್, ನಮ್ದೇನು ಇರಲ್ಲ ಅಲ್ಲಿ. ನಾವು ಎಂಟು ಗಂಟೆಗೆ
ಆಗಮಿಸಿದರೆ ಮೊದಲನೇದಾಗಿ ಅವರಿಗೆ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿಯಾಗಿ ಮಾನ್ಯ ವೃತ್ತ ನಿರೀಕ್ಷಕರಾದ ಶ್ರೀ ವೆಂಕಟಸ್ವಾಮಿ ಟಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಹಾಗೂ ಈ ಶಾಂತಿ ಸಭೆಯ ನೇತೃತ್ವವನ್ನು ವಹಿಸಿರುವಂತಹ ಶ್ರೀಮತಿ ಗೀತಾಂಜಲಿ ಶಿಂದೆ ಪಿ ಎಸ್ ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಮೊದಲನೇದಾಗಿ ಬಕ್ರೀದ್ ಹಬ್ಬದ ರೂಪುರೇಷೆ ಬಗ್ಗೆ ಯಾರಾದರೂ ಮುಖಂಡರು ಒಬ್ಬರು ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕಂತಂದು ಕೇಳ್ಕೊಳ್ತೀನಿ.
ರಾಜೀವ್ ನಗರ ಮಸೀದಿಯಿಂದ ಬೆಳಗ್ಗೆ ಏಳು ಮೂವತ್ತಕ್ಕೆ ಅಲ್ಲಿ ಬಿಡ್ತೀವಿ ಸರ್ ನಾವು ಜಮಾತ್. ಮುಬಾರಕ್ ಮಸೀದಿ ಮುಬಾರಕ್ ಮಸೀದಿಯಿಂದ ಬಂದು ಏಳು ನಲ್ವತ್ತೈದಕ್ಕೆ ಅಲ್ಲಿಂದ ಬಿಡ್ತೀವಿ. ಬಂದು ಜಾಮಿಯಾ ಮಸೀದಿ ಅಂತಾರೆ, ಜಾಮಿಯಾ ಮಸೀದಿ ಹತ್ರ ಎಲ್ಲರೂ ಸೇರ್ಕೊಂಡು ಏಳು ಮುಕ್ಕಾಲಿಗೆ ಅಲ್ಲಿ ಬಿಟ್ಟು ಎಂಟು ಗಂಟೆಗೆ ನಾವು ಈದ್ಗಾ ಸೇರ್ತೀವಿ ಸರ್. ಎಂಟೂವರೆಗೆ ಅಲ್ಲಿ ನಮ್ಮದು ಪ್ರೇಯರ್ ಇರುತ್ತೆ ಸರ್. ಪ್ರೇಯರ್ ಮುಗ್ಸ್ಕೊಂಡು ಎಲ್ಲರೂ ಮನೆಗೆ ಹೋಗ್ತೀವಿ ಸರ್.
ಬಕ್ರೀದ್ ಹಬ್ಬದ ಪೂರ್ವಭಾವಿ ಸಭೆಯನ್ನು ಸಭೆಗೆ ಆಗಮಿಸಿರುವಂಥ ಮಾನ್ಯ ಡಿ ಎಸ್ ಪಿ ಸಾಹೇಬ್ರೆ, ಪಿ ಎಸ್ ಐ ಆದ ಗೀತಾಂಜಲಿ ಸಿಂಧೆ ಅವರೇ ಹಾಗೂ ಇಲ್ಲಿ ನೆರೆದಿರೋ ಧಾರ್ಮಿಕ ಮುಖಂಡರುಗಳೇ, ಪ್ರತಿ ವರ್ಷದಂತೆ ಈಗ ಒಂದು ಇದು ಮೂರನೇ ವರ್ಷ ನಾವು ಮಾಡ್ತಾ ಇರೋದಿಲ್ಲ ಹಬ್ಬನೂ. ಇಲ್ಲಿ ಅಂಥ ಒಂದು ಇದೇನಿಲ್ಲ, ಅವರು ಏನು ಹೇಳಿದರೆ ಅದೇ ಪ್ರಕಾರ ಶಿಸ್ತಾಗಿ ಆ, ರಾಜೀವ್ ನಗರ ಮಸೀದಿಯಿಂದ ಹೊರಡ್ತಾರೆ, ಉಜಿನಿ ಸರ್ಕಲ್ ಬರ್ತಾರೆ. ಈ ದೊಡ್ಡ ಮಸೀದಿಯಿಂದ ಸ್ವಲ್ಪ ಕ್ರೌಡ್ ಹೆಚ್ಚಾಗ್ತೈತಿ. ತಾವೇನು ಹೇಳಿದ್ರಿ ಅಲ್ಲಿ ತರಕಾರಿ ಅಂಗಡಿ ಇದನ್ನೆಲ್ಲ ಅದನ್ನೆಲ್ಲ ಅವಾಯ್ಡ್ ಮಾಡಿದ್ವಿ. ಲಾಸ್ಟ್ ಟೈಮೇ ಮಾಡಿದ್ವಿ, ಈ ಟೈಮ್ ಮಾಡ್ತೀವಿ. ನಮಗೆ ಗೊತ್ತಿದೆ, ಈಗ ಹೊಸಬ್ರಾದ ಸಾಹೇಬ್ರು ಹೇಳಿದ್ರಲ್ಲ ಹಂಗೆ ಹೊಸಬ್ರಾದ ಮಾತ್ರ ಇದನ್ನಿಸ್ತೈತಿ. ತಮ್ಮದು ಅಷ್ಟೇ, ಅವ್ರು ಹೇಳಿರೋ ಪ್ರಕಾರ ಸೇಮ್ ಟೈಮಿಗೆ ಇದಾಗ್ತದೆ. ಈ ಸಾರಿ ಚಪ್ರದಳ್ಳಿಯವ್ರು ಬರ್ತಾರೆ ಅಲ್ಲಿಗೆ, ಬರ್ತಾರೆ.
ಬರ್ತಾರೆ ಸರ್, ಪ್ರತಿ ವರ್ಷನೂ ಬರ್ತಾರೆ.
ಹಾಂ, ಬಂದು ಅಲ್ಲಿ ಕ್ಲಬ್ ಆಗ್ತಾರೆ ಬಸ್ ಸ್ಟ್ಯಾಂಡ್ ಹತ್ರ.
ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾರೆ.
ರೈಟ್.